ನಮಸ್ಕಾರ. ಕಾಣುವಂತೆ ಕಾಣದಂತೆ ಪುಸ್ತಕದಲ್ಲಿ ವಿಲ್ಸನ್ ಕಟೀಲ್ ಅವರ ಒಂದು ಕವಿತೆ ಇದೆ. ಆ ಕವಿತೆ ಓದುವೆ. ಶೀರ್ಷಿಕೆ ನಾನು. ಹೊಸ ಬಟ್ಟೆಗಳನ್ನು ಉಟ್ಟುಕೊಳ್ಳುವ ಮುಂಚೆ ಕಲ್ಲಿಗೆ ಉಜ್ಜಿ ಬಡಿದು ಒಗೆಯುತ್ತೇನೆ. ಹೆಣ್ಣು ಗಂಡುಗಳಿಗಷ್ಟೇ ಸೀಮಿತವಾದ ಅವುಗಳ ಬಿಗಿತ ಕೊಂಚ ಸಡಿಲಗೊಳ್ಳಲೆಂದು. ಸಾರ್ವಜನಿಕ ಶೌಚಾಲಯಗಳನ್ನು ಬಳಸುವ ಮುಂಚೆ ಗೋಡೆಗೆ ಮೆಲ್ಲನೆ ಒದೆಯುತ್ತೇನೆ. ಅವುಗಳ ಬೆನ್ನಿಗಂಟಿದ ಗಂಡಸರಿಗೆ ಹೆಂಗಸರಿಗೆ ಬೋರ್ಡುಗಳು ಕೊಂಚ ಕಂಪಿಸಲೆಂದು. ಫಾರ್ಮ್ಗಳನ್ನು ತುಂಬಿಸುವಾಗ ಹಾಳೆಯನ್ನು ಜೋರಾಗಿ ತಡವಿಕೊಳ್ಳುತ್ತೇನೆ. ಮೇಲು ಫೀಮೇಲುಗಳೆಂಬ ಕಾಲಮ್ಮುಗಳು ನನ್ನನ್ನು ಗಮನಿಸಲೆಂದು. ರೆಸ್ಟೋರೆಂಟುಗಳಲ್ಲಿ ಟೀ ಕುಡಿದು ಲೋಟವನ್ನು ಧ್ವನಿಯೇಳುವಂತೆ ಟೇಬಲ್ಲಿಗೆ ಕುಕ್ಕುತ್ತೇನೆ. ಫ್ಯಾಮಿಲಿ ರೂಮುಗಳಲ್ಲಿ ಫ್ಯಾಮಿಲಿ ರೂಮುಗಳಲ್ಲಿ ಕಿವುಡಾದ ಐಷಾರಾಮ ಒಂದು ಕ್ಷಣ ತಿರುಗಿ ನೋಡಲೆಂದು. ಬಾಡಿಗೆ ಕೊಠಡಿಯೊಳಗೆ ಹೊಕ್ಕಾಗ ಮಂಚದ ಮೇಲೆ ಹತ್ತಿ ಕೊಂಚ ಕುಣಿಯುತ್ತೇನೆ. ಅದರಲ್ಲಿ ಕನಸುತ್ತಿರುವ ಗಂಡು ಹೆಣ್ಣುಗಳಿಗಷ್ಟೇ ಸೀಮಿತ ಸಂವೇದನೆಗಳು ಬೆಚ್ಚಿ ಎಚ್ಚರಗೊಳ್ಳಲೆಂದು. ಅಪರೂಪಕ್ಕೊಮ್ಮೆ ಅಪರೂಪಕ್ಕೊಮ್ಮೆ ನನ್ನ ಖಾಸಗಿ ಕನ್ನಡಿ ಮುಂದೆ ಬೆತ್ತಲಾಗುತ್ತೇನೆ. ಬೆತ್ತಲಾಗುವುದೆಂದರೆ ಬರೀ ಬಟ್ಟೆ ಜಾರಿಸುವುದಲ್ಲ. ಬಟ್ಟೆ ಜಾರಿಸಿದ ಮೇಲೂ ಹಲವರ ಮೈ ಮೇಲೆ ಉಳಿದುಕೊಳ್ಳುತ್ತವೆ ಧರ್ಮವಂಟಿದ ದಾರ, ಬಂಗಾರದ ಶಿಲುಬೆ, ಶೃಂಗಾರದ ಓಲೆ, ಉಂಗುರ, ಸಂಸ್ಕೃತಿಯ ಭಾರ ಹೊತ್ತ ನಾಮ, ಕುಂಕುಮ ಇತ್ಯಾದಿ. ಏನಿಲ್ಲವೆಂದರು ಏನಿಲ್ಲವೆಂದರೂ ಹೆಣ್ಣು ಅಥವಾ ಗಂಡೆಂಬ ಅಹಂ. ಇದೆಲ್ಲವನ್ನು ಕಳಚಿದ ನಾನು ಇದೆಲ್ಲವನ್ನು ಕಳಚಿದ ನಾನು ನನ್ನ ಬೆತ್ತಲೆ ಜೀವವನ್ನಷ್ಟೇ ನೋಡಿ ಸಂಭ್ರಮಿಸುತ್ತೇನೆ, ಅಭಿಮಾನ ಪಡುತ್ತೇನೆ.
ಧನ್ಯವಾದಗಳು.